Gnana Marga YouTube ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರಗಳನ್ನು ತಿಳಿಯಲು ನಮ್ಮ ಜ್ಞಾನ ಮಾರ್ಗ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಮೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಮೀನ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಈ ತಿಂಗಳು ನೀವು ಮಿಶ್ರ ಫಲಿತಾಂಶವನ್ನು ಕಾಣಬಹುದು. ನಿಮ್ಮ ಒಂದು ಪ್ರೀತಿ ಮತ್ತು ಸಂಬಂಧಗಳು ಈ ತಿಂಗಳಲ್ಲಿ ನಿಮ್ಮ ಭಾವನೆಗಳು ಗಾಢವಾಗಿರುತ್ತದೆ ಮತ್ತು ಸಂಬಂಧಗಳು ಗಂಭೀರತೆಯನ್ನು ಪಡೆಯುತ್ತದೆ. ಅಂದರೆ ಸಂಬಂಧಗಳಲ್ಲಿ ಒಂದಷ್ಟು ಬಿರುಕುತನ ಕಂಡುಬರಬಹುದು. ಸಂಬಂಧಗಳಲ್ಲಿ ಸ್ಪಷ್ಟ ಸಂವಹನ ಮತ್ತು ಸಹಾನುಭೂತಿ ಮುಖ್ಯವಾಗಿರುತ್ತದೆ. ಸಮಾಧಾನದಿಂದ ಕೂತು ಮಾತನಾಡಿ ಬಗೆಹರಿಸಿಕೊಂಡರೆ ಈ ಸಮಸ್ಯೆ ಹೆಚ್ಚು ಕಡಿಮೆಯಾಗಿ ಬಗೆಹರಿಯಬಹುದು. ಯಾವುದೇ ರೀತಿಯ ದೊಡ್ಡ ಸಮಸ್ಯೆಗೆ ಈಡಾಗುವುದಿಲ್ಲ. ಇನ್ನು ವೃತ್ತಿ ಮತ್ತು ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ, ವೃತ್ತಿಯಲ್ಲಿ ಸೃಜನಾತ್ಮಕತೆ ಮತ್ತು ಸಹಕಾರದಿಂದ ಉತ್ತಮ ಅವಕಾಶಗಳು ದೊರೆಯಬಹುದು. ಆದರೆ ಮಧ್ಯದ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲಗಳು ಉಂಟಾಗುತ್ತದೆ. ಆದ್ದರಿಂದ ಪ್ರಮುಖ ಹಣಕಾಸು ನಿರ್ಧಾರಗಳನ್ನು ಮುಂದೂಡುವುದು ಉತ್ತಮ. ಸಹೋದ್ಯೋಗಿಗಳ ಸಹಕಾರದಿಂದ ಉತ್ತಮ ಫಲಿತಾಂಶವನ್ನು ನೋಡಬಹುದು. ತಿಂಗಳ ಮೊದಲ ದಿನಗಳಲ್ಲಿ ಹೆಚ್ಚಿನದಾಗಿ ಹಣದ ಲಾಭವಾಗುತ್ತದೆ. ಆದರೆ ಮಧ್ಯದ ದಿನಗಳಲ್ಲಿ ಅದೆಷ್ಟೋ ರೀತಿಯಾಗಿ ಖರ್ಚಾಗುತ್ತದೆ, ಎಚ್ಚರಿಕೆಯಿಂದ ಇರಿ. ಇನ್ನು ವ್ಯಾಪಾರದಲ್ಲಿ ಹೆಚ್ಚಿನದಾಗಿ ಅಭಿವೃದ್ಧಿಯನ್ನು ಕಾಣುತ್ತೀರಿ. ದೂರದ ಪ್ರಯಾಣವೂ ಕೂಡ ಮಾಡುವಂತಹ ಸಂಭವವಿದೆ. ಆದರೆ ದುಡಿದಂತಹ ಹಣವೆಲ್ಲವೂ ಹೆಚ್ಚಾಗಿ ಖರ್ಚಾಗುವಂತಹ ಸಾಧ್ಯತೆ ಕಾಣುತ್ತಿದೆ. ಈ ರೀತಿಯಾದಂತಹ ಹಣದ ಸಮಸ್ಯೆ ಅಥವಾ ಹೆಚ್ಚಿನದಾಗಿ ಖರ್ಚು ಮಾಡುವಂತಹ ಸಂದರ್ಭಗಳು ಬಂದಲ್ಲಿ ನೀವು ಮನಿ ಮ್ಯಾಗ್ನೆಟಿಕ್ ಬ್ರಾಸ್ಲೆಟ್ ಅನ್ನು ಧರಿಸುವುದು ಉತ್ತಮ. ಇದನ್ನು ನಮ್ಮಲ್ಲಿ ನಿಮಗೆ ವಿಶೇಷವಾಗಿ ನಿಮ್ಮ ಹೆಸರಿಗೆ ಗುರುಮುಖೇನ ಪೂಜೆ ಸಂಕಲ್ಪನ ಮಾಡಿ ಕಳುಹಿಸುತ್ತೇವೆ. ನಿಮಗಿದು ಬೇಕು ಎಂದಾದರೆ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಮನಿ ಮ್ಯಾಗ್ನೆಟಿಕ್ ಬ್ರಾಸ್ಲೆಟ್ ಎಂದು ವಾಟ್ಸಪ್ ಮೆಸೇಜ್ ಮಾಡಿ. ಇನ್ನು ಮುಂದಿನ ವಿಚಾರ ವೈಯಕ್ತಿಕ ಬೆಳವಣಿಗೆ ಮತ್ತು ಆರೋಗ್ಯ. ಈ ತಿಂಗಳು ವೈಯಕ್ತಿಕ ಬೆಳವಣಿಗೆಗೆ ಅನುಕೂಲವಾಗಿರುತ್ತದೆ. ಯಾವುದೇ ರೀತಿಯ ಆಸ್ತಿ ಹಾಗೂ ಇನ್ನಿತರ ರೀತಿಯಾದಂತಹ ವ್ಯವಹಾರಗಳನ್ನು ಆರಂಭಿಸಲು ಇದೊಂದು ಶುಭದಾಯಕವಾದಂತಹ ತಿಂಗಳು ಎಂದು ಹೇಳಬಹುದು. ನಿಮ್ಮ ಭಾವನೆಗಳನ್ನು ಗುರುತಿಸಿಕೊಳ್ಳಿ, ಆತ್ಮ ಪರಿಶೀಲನೆಗೆ ಸಮಯ ಮೀಸಲಿಡಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ. ನಿಯಮಿತವಾಗಿ ವ್ಯಾಯಾಮವನ್ನು ಮಾಡುವುದು ಉತ್ತಮ. ಸ್ವಲ್ಪ ಮಟ್ಟಿಗೆ ಶೀತ, ಜ್ವರ, ತಲೆನೋವು ಈ ರೀತಿಯಾದಂತಹ ಸಣ್ಣ ಪುಟ್ಟ ತೊಂದರೆಗಳನ್ನು ನೀವು ಕಾಣಬಹುದು ಈ ಒಂದು ತಿಂಗಳಲ್ಲಿ. ಇನ್ನು ಶಿಕ್ಷಣದ ವಿಚಾರಕ್ಕೆ ಬರುವುದಾದರೆ ಈ ತಿಂಗಳಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತಿದೆ. ಇನ್ನು ಹೆಚ್ಚಾಗಿ ಕಷ್ಟಪಟ್ಟು ಓದಿದಂತಹ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಾದಂತಹ ಅಂಕವನ್ನು ಗಳಿಸಿ ಒಂದು ಒಳ್ಳೆಯ ಹೆಸರನ್ನು ಕೂಡ ಸಂಪಾದಿಸುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಈ ಒಂದು ತಿಂಗಳಲ್ಲಿ ಮೀನ ರಾಶಿಯವರು ಮಿಶ್ರ ಫಲಿತಾಂಶವನ್ನು ಕಾಣುತ್ತೀರಿ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜ್ಯೋತಿಷ್ಯ ವಿಚಾರಗಳನ್ನು ತಿಳಿಯಲು ನಮ್ಮ Gnana Marga ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಸಹಕಾರಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.